ಒಂದು ಚಿಕ್ಕ ಹಳ್ಳಿಯಲ್ಲಿ ಚಿಂಟು ಎಂಬ ಹುಡುಗನಿದ್ದ. ಅವನಿಗೆ ರಾತ್ರಿ ತಡವಾಗಿ ಮಲಗುವುದು ಮತ್ತು ಬೆಳಿಗ್ಗೆ ತಡವಾಗಿ ಏಳುವುದು ತುಂಬಾ ಇಷ್ಟ. ಅವನ ಗೆಳೆಯರಾದ ರಿಂಕು ಮತ್ತು ಪಿಂಕಿ ಮಾತ್ರ ಬೆಳಿಗ್ಗೆ ಬೇಗ ಎದ್ದು ಸೂರ್ಯೋದಯವನ್ನು ನೋಡಿ ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸುತ್ತಿದ್ದರು. ಒಂದು ದಿನ ರಿಂಕು ಮತ್ತು ಪಿಂಕಿ ಚಿಂಟುವನ್ನು ಬೆಳಿಗ್ಗೆ ತಮ್ಮೊಂದಿಗೆ ಬರಲು ಆಹ್ವಾನಿಸಿದರು. ಆದರೆ ಚಿಂಟು, ನಾನು ನೈಟ್ ಔಲ್, ಬೆಳಿಗ್ಗೆ ಬೇಗ ಏಳಲು ಸಾಧ್ಯವಿಲ್ಲ ಎಂದು ಹೇಳಿದನು. ಆದರೂ ಸ್ನೇಹಿತರ ಒತ್ತಾಯಕ್ಕೆ ಮಣಿದು ಮರುದಿನ ಬೆಳಿಗ್ಗೆ ಬೇಗ ಎದ್ದನು. ಅಂದು ಬೆಳಿಗ್ಗೆ ಚಿಂಟು ಕಂಡ ದೃಶ್ಯ ಅದ್ಭುತವಾಗಿತ್ತು. ಸೂರ್ಯನು ಪೂರ್ವ ದಿಕ್ಕಿನಲ್ಲಿ ನಿಧಾನವಾಗಿ ಉದಯಿಸುತ್ತಿದ್ದನು. ಪಕ್ಷಿಗಳು ಮಧುರವಾಗಿ ಹಾಡುತ್ತಿದ್ದವು. ಹೂಗಳು ಅರಳುತ್ತಿದ್ದವು. ಇಡೀ ಪ್ರಕೃತಿಯೇ ಹೊಸ ಚೈತನ್ಯದಿಂದ ತುಂಬಿತ್ತು. ಚಿಂಟು ಆ ದೃಶ್ಯವನ್ನು ನೋಡಿ ಆಶ್ಚರ್ಯಚಕಿತನಾದನು. ಅವನು ಎಂದಿಗೂ ಇಂತಹ ಸುಂದರವಾದ ದೃಶ್ಯವನ್ನು ನೋಡಿರಲಿಲ್ಲ. ಅಂದು ಅವನಿಗೆ ಅರ್ಥವಾಯಿತು, ಬೆಳಿಗ್ಗೆ ಬೇಗ ಏಳುವುದು ಕಷ್ಟವಲ್ಲ, ಅದು ಒಂದು ಸುಂದರವಾದ ಅನುಭವ. ಆ ದಿನದಿಂದ ಚಿಂಟು ಕೂಡ ಬೆಳಿಗ್ಗೆ ಬೇಗ ಏಳಲು ಪ್ರಾರಂಭಿಸಿದನು. ಅವನು ತನ್ನ ಸ್ನೇಹಿತರೊಂದಿಗೆ ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸುತ್ತಿದ್ದನು. ಅವನು ಧ್ಯಾನ, ಯೋಗ ಮತ್ತು ಪ್ರಾರ್ಥನೆಯನ್ನು ಮಾಡಲು ಪ್ರಾರಂಭಿಸಿದನು. ಇದರಿಂದ ಅವನ ಮನಸ್ಸು ಶಾಂತವಾಯಿತು ಮತ್ತು ದೇಹವು ಆರೋಗ್ಯಕರವಾಯಿತು. ಒಂದು ದಿನ ಚಿಂಟು ತನ್ನ ಗುರುಗಳನ್ನು ಭೇಟಿಯಾದನು. ಗುರುಗಳು ಅವನನ್ನು ನೋಡಿ ನಕ್ಕರು ಮತ್ತು ಹೇಳಿದರು, ಚಿಂಟು, ನೀನು ಈಗ ನಿಜವಾದ ಜ್ಞಾನವನ್ನು ಪಡೆದುಕೊಂಡಿದ್ದೀಯೆ. ಬೆಳಿಗ್ಗೆ ಬೇಗ ಏಳುವುದು ಕೇವಲ ಶಾರೀರಿಕ ವ್ಯಾಯಾಮವಲ್ಲ, ಅದು ಆಧ್ಯಾತ್ಮಿಕ ಅನುಭವ. ಗುರುಗಳ ಮಾತನ್ನು ಕೇಳಿ ಚಿಂಟು ಸಂತೋಷಪಟ್ಟನು. ಅವನು ಅಂದಿನಿಂದ ಪ್ರತಿದಿನ ಬೆಳಿಗ್ಗೆ ಬೇಗ ಎದ್ದು ಪ್ರಕೃತಿಯನ್ನು ಆನಂದಿಸುತ್ತಾ, ಧ್ಯಾನ, ಯೋಗ ಮತ್ತು ಪ್ರಾರ್ಥನೆಯನ್ನು ಮಾಡುತ್ತಾ ಆಧ್ಯಾತ್ಮಿಕ ಜೀವನವನ್ನು ನಡೆಸಲು ಪ್ರಾರಂಭಿಸಿದನು. ಈ ಕಥೆಯಿಂದ ಮಕ್ಕಳು ಕಲಿಯಬೇಕಾದ ನೀತಿಗಳು: ಬೆಳಿಗ್ಗೆ ಬೇಗ ಏಳುವುದು ಆರೋಗ್ಯಕ್ಕೆ ಒಳ್ಳೆಯದು. ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸುವುದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಧ್ಯಾನ, ಯೋಗ ಮತ್ತು ಪ್ರಾರ್ಥನೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ನಮ್ಮ ಸ್ನೇಹಿತರ ಒಳ್ಳೆಯ ಸಲಹೆಗಳನ್ನು ಕೇಳಬೇಕು. ನಮ್ಮ ಗುರುಗಳ ಮಾರ್ಗದರ್ಶನವನ್ನು ಅನುಸರಿಸಬೇಕು.